ನಮಸ್ಕಾರ ದೇವರು. ಈ ಊರಿಗೆ ಕಾಯ್ತಿರುವರೇ ಊರಿನ ಗ್ರಾಮ ದೇವತೆ ಡೊಂಗರ್ ದೇವಿ. ಈ ಊರ್ಲಿಂದ ಬೇರೆ ಬೇರೆ ಊರಿಗೆ ಕೊಟ್ಟಂತೆ ಹೆಣ್ಮಕ್ಳು ಹಬ್ಬ ಹರಿದಿನಗಳು ಬರಲಿಲ್ಲ ಅಂದರೂ ಕೂಡ ಈ ದೇವಿ ಜಾತ್ರೆಗೆ ತಪ್ಪದೆ ಬರ್ತಾರಂತ್ರಿ. ಈ ದೇವತೆ ಯಾರಪ್ಪ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು ಒಳಗೆ ಬರುವಂಥ ಒಂದು ಡೊಂಗರ್ಗಾಂವ್ ಗ್ರಾಮದ ಒಳಗೆ ಈ ಡೊಂಗರ್ ದೇವತೆ ಈ ದೇವಸ್ಥಾನ ಅದ ರೀ. ಈ ಊರ ಜನ ಅಲ್ಲದೆ ಸುತ್ತಮುತ್ತ ಹಳ್ಳಿ ಜನ ಎಲ್ಲನೂ ಕೂಡ ಸತ್ಯವುಳ್ಳ ತಾಯಿ ಅಂತ ನಂಬಿಕೊಂಡು ಬಂದಾರ. ಬರೀ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ಊರ್ಲಿಂದ ಜನ ಬಂದು ಇಲ್ಲಿ ದರ್ಶನ ಪಡ್ಕೊಂಡು ಹೋಗ್ತಾರೆ. ದೀಪಾವಳಿ ಟೈಮ್ ಒಳಗೆ ಇಲ್ಲಿ ಮೂರು ದಿನ ಜಾತ್ರಾ ಮಹೋತ್ಸವ ಇರ್ತದೆ ರೀ. ಇಲ್ಲಿ ಬಹಳಷ್ಟು ಅದ್ಧೂರಿಯಾಗಿ ಜಾತ್ರೆ ಮಹೋತ್ಸವ ನಡೀತದೆ ರೀ. ಒಂದು ಕಾಲದಾಗ ಒಳಗೆ ಈ ಊರಿಗೆ ಮಾರಿ ಎದ್ದಿತ್ತು ಅಂತ ಅಂದರೆ ಜನ ಕಾಯಿಲೆ ಬಂದು ಸಾಯ್ಲತ್ತಿರು ಅಂತ ಅಂತ ಆ ಟೈಮ್ನಾಗ ಕೂಡ ಈ ದೇವಿ ಭಾಳಷ್ಟು ದೊಡ್ಡ ಪಾತ್ರ ಅದ ರೀ ಅಂತ ಇಲ್ಲಿ ಜನ ನನಗೆ ಹೇಳಿದ್ರು ರೀ. ಈ ದೇವಿ ದೇವಸ್ಥಾನ ಎದುರೇ ಒಂದು ಮಲ್ಲಿಕಾರ್ಜುನ್ ದೇವಸ್ಥಾನ ಕೂಡ ನೋಡ್ಲಕ್ಕ ಕಾಣಿಸ್ತದೆ ರೀ. ಅಂದ್ರೆ ಕೇಳ್ತದ ಅಂದ್ರೆ ಕೇಳಂತದ ವರ ಕೊಡು ಅಂತ ಮಹಾಮಾಯಿ ಅಂತ ಹೇಳಿ ಅಂತಾರ. ಈ ಊರೊಳಗೆ ಇರುವಂಥ ಪ್ರತಿಯೊಬ್ಬರು ಕೂಡ ಆ ಜನ ಈ ಜನ ಅಲ್ಲದೆ ಎಲ್ಲರೂ ಸೇರಿ ಈ ದೇವಿ ಸೇವೆ ಮಾಡ್ತಾರೆ. ಈ ಡೊಂಗರ್ಗಾಂವ್ ಊರಿನ ಬಗ್ಗೆ ಹೇಳಬೇಕು ಅಂದರೆ ಒಂದು ಸುಂದರವಾದ ವಾತಾವರಣ ಒಳಗೆ ನಡಬರ್ಕ ಈ ಊರು ಅದ. ಸುತ್ತಮುತ್ತ ಎಲ್ಲ ಹಸಿರಾದ ವಾತಾವರಣ ಒಳಗೆ ಅದು ಈ ದೇವಿ ಇಲ್ಲಿ ನೆಲೆಸ್ಯಾರ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಡೊಂಗರ್ ದೇವಿ ಬಗ್ಗೆ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ವಿಡಿಯೋ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ. ಯೂಟ್ಯೂಬ್ ಚಾನಲ್ ಆದ್ರೆ ಚಂತದರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಶರಣ ಶರಣಾರ್ಥಿ.